ಗೌರಿಶಂಕರ್ ಹೀರೋ ಇವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ, ಎಲ್ಲರ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದೀಗ ಕೆರೆಬೇಟೆ ಸಿನಿಮಾದ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತನಾಡ್ತಿದ್ದಾರೆ. ಅಬ್ಬಬ್ಬಾ, ಅರ್ಧ ಗಂಟೆ ಯಾವ ಲೆವೆಲ್ಗಿದೆ ಅಂತ ಹೇಳಿ. ಸೊ ಸಿನಿಮಾ ಆಲ್ರೆಡಿ ಒಂದಷ್ಟು ಜನ ನೋಡಿದ್ದಾಗಿದೆ. ಇನ್ನೇನು ಸಿನಿಮಾ ರಿಲೀಸ್ಗೆ ಕೆಲವೇ ಗಂಟೆಗಳು ಬಾಕಿ ಇದ್ದಾವೆ. ಮಾರ್ಚ್ 15 ನೀವೆಲ್ಲರೂ ಕೂಡ ಫ್ರೀ ಮಾಡಿಕೊಂಡು ಥಿಯೇಟ್ರಿಗೆ ಹೋಗಬೇಕು. ಗೌರಿಶಂಕರ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ಈ ಸಿನಿಮಾ ಅಂತ ಬಂದಾಗ ಬೆವರು ಹರಿಸಿದ್ದಾರೆ, ರಕ್ತನೂ ಹರಿಸಿದ್ದಾರೆ, ಹಂಗೆ ದುಡ್ಡು ಸುರಿದಿದ್ದಾರೆ. ಅದೆಲ್ಲವೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
Thank you ma'am, ನಮಸ್ತೆ.
ಸರ್, ಕೆರೆಬೇಟೆ ಟೈಟಲ್ಲೇ ತುಂಬ ಡಿಫ್ರೆಂಟ್ ಆಗಿರುವಂಥದ್ದು. ಒಂದಷ್ಟು ಜನಕ್ಕೆ ಇಮಿಡಿಯೇಟಾಗಿ ಗೊತ್ತಾಗಲ್ಲ ಕೆರೆಬೇಟೆ ಏನಂತ. ಕೆರೆಬೇಟೆ ಅಂದರೆ ಮೀನು ಹಿಡಿಯೋದು, ಅದೊಂದು ಆಟ. ಸೊ ನಿಮ್ಮ ಕೆರೆಯ ಬೇಟೆಯ ಬಗ್ಗೆ ಹೇಳೋದಾದ್ರೆ?
ಕೆರೆಬೇಟೆ ಅನ್ನೋದು ನೀವು ಹೇಳಿದಾಗೆ ಫಸ್ಟಿಗೆ ಯಾರು ಅದು ಪದ ತುಂಬ ಹೊಸದದು. ಕೆರೆಬೇಟೆ ಅಂತ ಅಂದಾಗ ಸುಮಾರಷ್ಟು ಜನ ಯಾವ ಥರ ಹೋಗ್ತಾರೆ, ಕೆರೆ ಈ ಒತ್ತುವರಿ ಇದೆಲ್ಲ ಮಾಡ್ತಾರಲ್ಲ ಅದ್ರ ಬಗ್ಗೆ ಇರ್ಬೋದಾ ಇನ್ನೊಂದು ಅಂತ. ಕೆರೆಬೇಟೆ ಅಂತಂದರೆ ಮಲೆನಾಡು ಕಡೆಗೆ ಕೆರೆ ನೀರು ಕಡಿಮೆ ಆದಾಗ ಬತ್ತದು ಅಂತೀವಲ್ಲ, ಅದಾದಾಗ ಈ ಕೂಣಿ ಅನ್ನೋ ಒಂದು ಏನು ಮೀನು ಹಿಡಿಯೋ ಒಂದು ಸಾಧನ ಬಳಸಿ ಮೀನು ಹಿಡಿಯುವಂಥ ಇದಕ್ಕೆ ಕೆರೆಬೇಟೆ ಅಂತಾರೆ.
ಮೀನು ಹಿಡಿಯೋದು.
ಇದೆಲ್ಲ ಏನಂತಂದರೆ ಓವರಾಲ್ ಪ್ರೊಸೆಸ್ ನಿಮಗೆ ಕೆರೆಬೇಟೆ ಶುರುವಾಯಿತು ಅಂದರೆ ಒಂದು 10 ನಿಮಿಷದಲ್ಲಿ ಮುಗ್ದೋಗೋಂಥದ್ದು. ನಿಮ್ಗೆ ಅದು ಎಷ್ಟು ಸಾವಿರ ಮೀನಾರು ಇರಲಿ, ಅಂದರೆ ಅದೊಂದು ಖುಷಿ ಅಷ್ಟೇ. ಇದು ಆಟ ಅಥವಾ ಇದರಲ್ಲೊಂದು ಪ್ರೈಸ್ ಕೊಡೋದು, ಒಂದು ಗೆಲುವು ಆ ಥರ ಅನ್ನೋಕ್ಕಿಂತ ಒಂದು ಖುಷಿ ಅಷ್ಟೇ, ಯಾರು ಜಾಸ್ತಿ ಮೀನು ಹಿಡಿದ್ರು ಅನ್ನೋದು. ಆದರೆ ಸಿನಿಮಾ ಕೆರೆಬೇಟೆ ಅನ್ನೋ ಟೈಟ್ಲು, ಹಾಗಂತ ಇಡೀ ಸಿನಿಮಾ ಕೆರೆಬೇಟೆ ಸುತ್ತ ಇರೋವಂಥದ್ದಲ್ಲ. ಬಟ್ ಕೆರೆಬೇಟೆ ಅನ್ನೋದು ಇದರೊಂದು ಆತ್ಮ ಇದ್ದಾಗ ಅದನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಅದು ಮೇಯ್ನ್, ಅದಕ್ಕೆ ಎಷ್ಟೊತ್ತಿಗೂ ಕಾಣ್ತಾ ಇರಲ್ಲ. ಬಟ್ ಓವರಾಲ್ ಸಿನಿಮಾ ಅದು ಟೈಟ್ಲು ಕೂಡ ನಿಮ್ಗೆ ಗೊತ್ತಿದ್ದಾಗೆ ತುಂಬ ಇಂಪ್ಯಾಕ್ಟಾಗಿ ಜನಕ್ಕೆ ಏನು ಗೊತ್ತಾ, ಗೊತ್ತಿರೋವಂಥದ್ದು ಹೇಳಿದಾಗ ಜನಕ್ಕೆ ಅಲ್ಲೇ ಏನಿರ್ಬೋದು ಅನ್ನೋ ಒಂದು ಕುತೂಹಲ ಅದು ಈ ಥರ.
ಓಕೆ ಸರ್, ಈಗ ಪ್ರೀಮಿಯರ್ ನೋಡಿದವರು, ಸೆಲೆಬ್ರಿಟಿಗಳು ಕೂಡ ನೋಡಿದ್ದಾರೆ, ಒಂದಷ್ಟು ಜನರು ನೋಡಿದ್ದಾರೆ, ಎಲ್ಲರೂ ಕೂಡ ಹಾಡಿ ಹೊಗಳ್ತಾ ಇದ್ದಾರೆ. ಇಂತಹ ಕಥೆನ ನೋಡಿ ಎಷ್ಟೋ ಟೈಮ್ ಆಗಿದೆ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂಥರ ಪ್ಲಸ್ ಅಂತಲೇ ಹೇಳ್ಬೋದು ನಿಮಗೆ. ಆ್ಯಂಡ್ ಟ್ರೇಲರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಎಲ್ಲವೂ ಕೂಡ ತೀರಾ ಭಿನ್ನವಾಗಿ ಕಾಣಿಸ್ಕೊಳ್ತು. ಎಷ್ಟು ಖುಷಿ ಇದೆ ಸರ್ ಈಗ ಪಟ್ಟಂಥ ಕಷ್ಟಕ್ಕೆ ಒಂಥರ ಪರಿಶ್ರಮ ಪ್ರತಿಫಲ ಸಿಗುವಂಥ ಸಮಯ?
ಇಲ್ಲ, ಎಸ್ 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 ಮೇಡಮ್, ಇದು ಏನಂತಂದರೆ ನನ್ನ ಸಿನಿಮಾ ಜರ್ನಿ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಾನು ಸಿನಿಮಾದಲ್ಲಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆರಿಯರ್ ಶುರು ಮಾಡಿದ್ದು. ಅದಾದ ನಂತರ ಜೋಕಾಲಿ ಸಿನಿಮಾ ಮಾಡಿದೆ. ನಿಮ್ಗೆ ಜೋಕಾಲಿ ಅಂದರೆ ಗೊತ್ತಾಗುತ್ತೋ ಗೊತ್ತಾಗಲ್ವ, ಬಟ್ ಅದರದ್ದೊಂದು ಸಾಂಗ್ ತುಂಬ ದೊಡ್ಡ ಹಿಟ್ಟು, ಚುಚ್ಚಿ ಚುಚ್ಚಿ ಕುಂದೆ ಎಲ್ಲೇ ನನ್ನ ಹೃದಯನ, ಅದು ತುಂಬ ದೊಡ್ಡ ಹಿಟ್ಟದು. ಅದಾದಮೇಲೆ ರಾಜಹಂಸ ಮಾಡಿದ್ವಿ, ಅದು ಕೂಡ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ವಿ. ರಾಜಹಂಸ ಇವತ್ತು ಯಾರು ಕೇಳಿದ್ರು ಕೂಡ ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ರಿ. ಬಟ್ ಸಕ್ಸಸ್ಸು ಸೋಲಿ ತುಂಬ ಕಾರಣಗಳಿರುತ್ತೆ. ಸಿನಿಮಾ ಚೆನ್ನಾಗಿ ಮಾಡಿದ ಕೂಡಲೇ ಒಂದೇ ಆಗಲ್ಲ, ಹಣೆ ಬರ ಅನ್ನೋದು ತುಂಬ ಜೋರಾಗಿರಬೇಕು. ಅದರಲ್ಲೂ ಕೂಡ ಸಾಂಗ್ಗಳು ಎಲ್ಲ ಹಿಟ್ಟು. ಅದು ಸ್ಮಾಲ್ ಸ್ಕ್ರೀನಲ್ಲಿ ನಿಮಗೊಂದು ನೂರಾರು ಸರಿ ಬಂದು ಜನಕ್ಕೆ ಆಗಿದೆ ಅಂದರೆ ರಾಜಹಂಸ ಅಂದರೆ ದೊಡ್ಡ ಹಿಟ್ಟು ಅನ್ನೋ ಲೆಕ್ಕದಲ್ಲಿದ್ದಾರೆ. ಬಟ್ ಒಂದು ಒಳ್ಳೆ ರೆಕಗ್ನೈಸೇಷನ್ ಸಿಕ್ಕಿರುವಂಥ ಸಿನಿಮಾ. ಅದಾದ ನಂತರ ನೀವು ಕೇಳಿದ ಕ್ವಶನ್ಗೆ ಇದಾಗ್ಬಿಟ್ಟೆ ನಾನು ನೋಡಿ, ಹಾಂ ಮರ್ತೇ ಹೋಗ್ಬಿಟ್ಟೆ ನೋಡಿ.
ಏನು ಮರ್ತೇ ಹೋಗ್ಬಿಟ್ರಾ ನೀವು ಸಿನಿಮಾ
ಎಸ್, ಸಿನಿಮಾ ಜರ್ನಿ ಬಗ್ಗೆ ಹೋದ್ನಲ್ಲ, ಓವರಾಲ್ ಅಲ್ಲಿಂದ ನೆಕ್ಸ್ಟ್ kerebete ಒಂದು ನಮ್ಮ ಕನಸು ಹೇಗೆ ಅಂತ ನನಗೆ ಯಾವಾಗಲೂ ಒಂದು ಇದಿದೆ, ನಂದೊಂದು ಐಡಿಯಾಲಜಿ ಇದೆ. ಏನಂತಂದರೆ ಕೆಲವ್ರು ಹೇಳ್ತಾರೆ, ಈ ಸಿನಿಮಾ ಒಂದರಿಂದ ಒಂದು ಸೋಲೋ ಗೆಲುವು ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಜನ ಮರ್ತೋಗ್ಬಿಡ್ತಾರೆ ಅಂತ. ನಿಮಗೆ ಜನ ಮರ್ತೋಗೋದು ನೆನ್ಪಿಟ್ಕೊಳ್ಳೋದು ಹೇಗೆ ಗೊತ್ತಾ? ನಿಮಗೆ ಒಳ್ಳೆ ಸಿನಿಮಾ ಮಾಡಬೇಕು. ನಿಮ್ಗೇನು ಗೊತ್ತಾ, ಯಾವುದೋ ಒಂದಿಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಅದನ್ನು ನಮ್ಗೆ ಹೇಳ್ಕೊಳ್ಳೋಕ್ಕೆ ನಮ್ಗೆ ನಾಚಿಕೆ ಆಗೋ ಥರ ಆಗೋಗ್ಬಿಟ್ರೆ ನಿಮಗೆ ಒಂದು ಸಿನಿಮಾ ಒಂದು ಪ್ರೊಸೆಸ್ ಅಂದ್ಕೊಳ್ಳಿ, ಒಂದು 6 ತಿಂಗಳು ಆ್ಯಸ್ ಆ್ಯಕ್ಟ್ರಾಗಿ ಇನ್ನೊಂದಾಗಿ ನಿಮಗೆ ಆ ಸಿನಿಮಾ ಮುಗಿಯೋ ತನಕನೂ ಈ ಸಿನಿಮಾದಿಂದ ನಾನೇನೋ ಒಂದು ಆಗ್ತೀನಿ, ಇದರಿಂದ ನನಗೇನೋ ಒಂದು ಗೆಲುವು ಸಿಗುತ್ತೆ ಅನ್ನೋದು ನಿಮಗೆ ಆ ಒಂದು ಹೋಪ್ಸ್ ಬಂದಿಲ್ಲ ಅಂತ ನೀವು ಹ್ಯಾಕೆ ಕೆಲಸ ಮಾಡೋಕ್ಕಾಗುತ್ತೆ? ಸುಮ್ಮನೆ ಏನೋ ಅವ್ರು ಒಂದು ಸ್ವಲ್ಪ ದುಡ್ಡು ಕೊಡ್ತಾರೆ ಅಂತ ಮಾಡೋದಕ್ಕೆ ಆ ಥರ ತೆರೆಯೋನು ನಾನಲ್ಲ. ನನಗೆ ಸಿನಿಮಾ ಅಂತ ಅಂದರೆ ನನಗೊಂದು ಶ್ರದ್ಧೆ, ನನಗೊಂದು ಉಸಿರದು. ಯಾವುದೇ ಒಂದು ಕೆಲಸ ತಗೊಂಡ್ರು ಅದು ನೀಟಾಗಿ ಶುರು ಮಾಡಿ ನೀಟಾಗಿ ಮುಗಿಸ್ಬೇಕು. ಗೆಲುವು ಸೋಲು ನಮ್ಮ ಕೈಲಿಲ್ಲ, ಅದು ಆ ಭಗವಂತನ ಇಚ್ಛೆ, ನಮ್ಮ ಜನಗಳ ಇಚ್ಛೆ ಅದು. ಹಾಗಾಗಿ ನೆಕ್ಸ್ಟ್ ಒಂದು kerebete ಅನ್ನೋದು ಸಿನಿಮಾ ನಮ್ಮ ಡೈರೆಕ್ಟ್ರ್ ಒಂದು ಕತೆ ಹೇಳಿದ್ರು, ನನಗೆ ಒಂದು ಲೈನ್ ಹೇಳಿದ್ರು. ಯಾವಾಗ 2021 ಅಂದರೆ ಆ ಕೋವಿಡ್ಡು ಇದೆಲ್ಲ 22 ಅಂದ್ಕೊಳ್ಬೋದು ಸ್ಟಾರ್ಟಿಂಗ್. ನನಗೆ ಅವರು ಕೂಡ ಶಿವಮೊಗ್ಗದ ಕಡೆಯವರು, ನಾನು ಎಲ್ಲರೂ ಶಿವಮೊಗ್ಗದ ಕಡೆಯವರು. ಆ ಲೈನ್ ಕೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ನಾನು ಮತ್ತು ಡೈರೆಕ್ಟ್ರು ಕೂತು ಈ ಸಿನಿಮಾ ಮಾಡೋಣ ಅಂತ ನಿರ್ಧಾರ ಆಯಿತು. ಎಲ್ಲಿ ಮಾಡೋದು, ಏನು ಮಾಡೋದು ಅನ್ನೋದು ಆ್ಯಕ್ಚುಲಿ ಒಂದು ಲೈನ್ ಆದಾಗ ಏನೂ ಇರಲ್ಲ ಡಿಸೈಡು. ನಮ್ಮಿಬ್ಬರು ಸ್ಟ್ರೆಂತ್ ಬಂದು ಶಿವಮೊಗ್ಗ ಕಡೆ, ಹಾಗಾದರೆ ಇದನ್ನು ಸಿನಿಮಾನ ಶಿವಮೊಗ್ಗಕ್ಕೆ ಅಳವಡಿಸ್ಕೊಳ್ಳೋಣ, ಆ್ಯಪ್ಟ್ ಮಾಡಿ, ಯಾರೂ ಕೂಡ ಮಲೆನಾಡು ಭಾಗದ ಸಿನಿಮಾ ಮಾಡಿಲ್ಲ ಅನ್ನೋದು ನಿರ್ಧಾರ ಆಯಿತು. ಅದಾದ ನಂತರ ಒಂದು ಸಿನಿಮಾ ಗೊತ್ತಲ್ಲ ನಿಮ್ಗೆ, ಸ್ಕ್ರ್ಯಾಚಿಂದ ಅದನ್ನು ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು ಅಂತಂದ್ರೆ ತುಂಬ ಕಷ್ಟ ಇದೆ ಇವತ್ತು. ಸಕ್ಸಸ್ ಇದ್ದಾಗ ಬೇರೆ, ನಿಮಗೆ ಸೋಲು ನಮ್ಮ ಎಲ್ಲ ಒಂದು ಇದು ಕೂಡ ನಮ್ಮ ಕೈ ನಮ್ಮ ತಲೆ ಮೇಲೆ, ಇಲ್ಲಿ ಇನ್ನೇನು ಬೇರೆಯವ್ರು ಯಾರೋ ದೊಡ್ಡ ಒಂದು ಸಪೋರ್ಟ್ ಇರಲ್ಲ ಫಸ್ಟಿಗೆಲ್ಲ. ನಾನು ಡೈರೆಕ್ಟರ್ ಸೇರಿ ಸ್ಕ್ರೀನ್ ಪ್ಲೇ ಮಾಡಿದ್ವಿ ಇಡೀ ಸಿನಿಮಾನ. ಆಮೇಲೆ ಇದಕ್ಕೆ ಬೇರೆ ಬೇರೆ ಡೈಲಾಗ್ ರೈಟ್ರು ಎಲ್ಲ ಆಪ್ಷನ್ಸ್ ನೋಡಿದ್ವಿ. ನನಗೆ ಯಾಕೆಂತಂದ್ರೆ ರೈಟಿಂಗ್ ಬಗ್ಗೆ ಎಲ್ಲ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ, ಜೊತೆ ಜೀವನದ ಅನುಭವನೂ ಜಾಸ್ತಿ ಇತ್ತು. ಹಾಗಾಗಿ ನಾನೇ ಈ ಸಿನಿಮಾಗೆ ಡೈಲಾಗ್ ಕೂಡ ಬರೆದೆ. ಇವತ್ತು ಅದೆಲ್ಲವೂ ಕೂಡ ಮಾತಾಡ್ತಿದ್ದಾರೆ. ಅಂದರೆ ನಾವು ಏನು ಮಾಡಿದ್ವಿ ಅಂದರೆ ಒಂದೊಂದು ಪೋರ್ಷನ್ ಆಫ್ ವರ್ಕ್, ಈಗ ಫಸ್ಟು ಸ್ಕ್ರಿಪ್ಟ್ ಲಾಕ್ ಆಗೋ ತನಕ ಬೇರೆ ಏನೂ ಮಾಡಿಲ್ಲ. ಆಮೇಲೆ ಹಾಗೆ ಲೊಕೇಶನ್ಸ್, ಆಮೇಲೆ ಹಾಗೆ ಆರ್ಟಿಸ್ಟ್ ಫೈನಲ್ ಮಾಡೋದು, ಆಮೇಲೆ ಹಾಗೆ ಟೆಕ್ನಿಷಿಯನ್ಸು, ಓವರಾಲ್ ಒಂದೊಂದು ಕೆಲಸನ ಶ್ರದ್ಧೆಯಿಂದ ಮಾಡ್ಕೊಳ್ತಾ ಬಂದ್ವಿ. ಪ್ರಮೋಷನ್ನು ಕೂಡ ನೀಟಾಗಿ ಮಾಡ್ತಾ ಬಂದ್ವಿ. ಹಾಗಾಗಿ ಈ ಸಿನಿಮಾ ಖಂಡಿತವಾಗೂ ಒಂದು ಆ ಶ್ರದ್ಧೆ ಇವೆಲ್ಲವಕ್ಕೂ ಕೂಡ ಒಂದು ಕನ್ನಡಿಯಾಗಿರುತ್ತೆ ಅನ್ನೋ ಒಂದು ಇದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.